ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಾರ್ಯವೇ ಪೂಜೆ, ಜವಾಬ್ದಾರಿಯುತ ಭಾರತಕ್ಕಾಗಿ ಕ್ರಿಯಾಮಾರ್ಗಗಳು. ಭಾರತದಲ್ಲಿ ಧಾರ್ಮಿಕ ಪೂಜೆ ಮತ್ತು ಜವಾಬ್ದಾರಿಯುತ ಕಾರ್ಯಗಳ ನಡುವೆ ಇರುವ ಅಂತರವನ್ನು ಕಡಿಮೆ ಮಾಡುವುದು ಅತ್ಯಗತ್ಯ. ಆಚರಣೆಗಳನ್ನು ಕೇವಲ ಸಂಕೇತಗಳಾಗಿ ಇರಿಸದೆ, ಅವುಗಳನ್ನು ನಿರ್ದಿಷ್ಟ ಕ್ರಿಯೆಗಳಾಗಿ ಪರಿವರ್ತಿಸಿದರೆ ಮಾತ್ರ ನಮ್ಮ ಪರಿಸರ, ಗೋವುಗಳು, ಜಲಮೂಲಗಳು ಮತ್ತು ಮಹಿಳೆಯರ ರಕ್ಷಣೆ ಸಾಧ್ಯ. ಒಂದು. ಧಾರ್ಮಿಕ ಆಚರಣೆ ಮತ್ತು ಸೇವೆಯಲ್ಲಿ ಜವಾಬ್ದಾರಿ. ಧಾರ್ಮಿಕ ಕೇಂದ್ರಗಳು ಕೇವಲ ಭಕ್ತಿಯ ಸ್ಥಳಗಳಾಗಿ ಉಳಿಯದೆ ಸಮುದಾಯದ ಸೇವೆಯ ಕೇಂದ್ರಗಳಾಗಬೇಕು. ವೃತ್ತಿಪರರು ತಮ್ಮ ಕೌಶಲ್ಯವನ್ನು ದೇವರ ಸೇವೆಗಾಗಿ ಉಚಿತವಾಗಿ ಬಳಸಬೇಕು. ವೃತ್ತಿಪರ ಶ್ರಮದಾನ. ದೇವಾಲಯಗಳಿಗೆ ಬರುವ ಭಕ್ತರಲ್ಲಿರುವ ವಿವಿಧ ವೃತ್ತಿಪರರು, ಉದಾಹರಣೆಗೆ ಬಡಗಿಗಳು, ಎಲೆಕ್ಟ್ರಿಷಿಯನ್ಗಳು, ತಮ್ಮ ಸೇವೆಗಳನ್ನು ಉಚಿತವಾಗಿ ನೀಡಬೇಕು. ಉದಾಹರಣೆಗೆ, ಮರಗೆಲಸದವನು ದೇವಸ್ಥಾನದ ಬಾಗಿಲು ಅಥವಾ ಪೀಠೋಪಕರಣಗಳನ್ನು ರಿಪೇರಿ ಮಾಡಿಕೊಡುವುದು. ಪೇಂಟರ್ ದೇವಸ್ಥಾನಕ್ಕೆ ಬಣ್ಣ ಹೊಡೆಯುವ ಕೂಲಿಯನ್ನು ಪಡೆಯದೆ ಕೇವಲ ಬಣ್ಣವನ್ನು ಬಳಸಿಕೊಂಡು ಸೇವೆ ನೀಡುವುದು. ಪ್ಲಂಬರ್ ದೇವಸ್ಥಾನದ ನೀರಿನ ಪೈಪ್ ಲೀಕೇಜ್ಗಳನ್ನು ಸರಿಪಡಿಸುವುದು. ಯಾವುದೇ ಭಕ್ತನು ದೇವಸ್ಥಾನದ ಆವರಣದ ಸ್ವಚ್ಛತೆ ಅಥವಾ ಸಣ್ಣ ಪುಟ್ಟ ದುರಸ್ತಿ ಕಾರ್ಯಗಳಿಗೆ ಸಹಾಯ ಮಾಡುವುದು. ದೇವಾಲಯದ ಹಣದ ಬಳಕೆಯಲ್ಲಿ ಪಾರದರ್ಶಕತೆ. ದೇವಸ್ಥಾನದ ಹುಂಡಿಗೆ ಹಾಕಿದ ಹಣವು ಸರ್ಕಾರದ ಕಣ್ಗಾವಲಿನಲ್ಲಿ ಸ್ಥಳೀಯ ಟ್ರಸ್ಟ್ಗಳಿಂದ ನಿರ್ವಹಣೆಯಾಗಬೇಕು. ಈ ಹಣವನ್ನು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಬಳಸಬೇಕು. ಉದಾಹರಣೆಗೆ, ದೇವಸ್ಥಾನದ ಸುತ್ತಮುತ್ತಲಿನ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡುವುದು. ಸ್ಥಳೀಯ ಸಮುದಾಯಕ್ಕೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುವುದು. ದೇವಸ್ಥಾನದ ಬಳಿ ಗ್ರಂಥಾಲಯ ಅಥವಾ ವೃದ್ಧಾಶ್ರಮವನ್ನು ನಿರ್ಮಿಸುವುದು. ಪೂಜೆ ಸಾಮಗ್ರಿಗಳ ಸೂಕ್ತ ವಿಲೇವಾರಿ. ಪೂಜೆಗೆ ಬಳಸಿದ ಹೂವುಗಳು ಮತ್ತು ಎಲೆಗಳಂತಹ ವಸ್ತುಗಳನ್ನು ನೇರವಾಗಿ ಜಲಮೂಲಗಳಿಗೆ ಎಸೆಯುವ ಬದಲು ಅವುಗಳನ್ನು ಕಾಂಪೋಸ್ಟ್ ಗೊಬ್ಬರ ತಯಾರಿಸಲು ಬಳಸಬೇಕು. ಉದಾಹರಣೆಗೆ, ದೇವಸ್ಥಾನದ ಆವರಣದಲ್ಲಿ ಗೊಬ್ಬರ ತಯಾರಿಸುವ ತೊಟ್ಟಿಯನ್ನು ಕಾಂಪೋಸ್ಟ್ ಪಿಟ್ ನಿರ್ಮಿಸುವುದು. ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿ ಸಾವಯವ ಗೊಬ್ಬರ ತಯಾರಿಸುವವರಿಗೆ ನೀಡುವುದು. ಮೂರ್ತಿ ವಿಸರ್ಜನೆಗೆ ಬಳಸುವ ಬಣ್ಣದ ವಸ್ತುಗಳನ್ನು ತ್ಯಜಿಸಿ ಪರಿಸರ ಸ್ನೇಹಿ ಮಣ್ಣಿನ ಮೂರ್ತಿಗಳನ್ನು ಬಳಸುವುದು. ಎರಡು. ಗೋವುಗಳ ರಕ್ಷಣೆ ಕೇವಲ ಪೂಜೆಯಲ್ಲ, ಪ್ಲಾಸ್ಟಿಕ್ ನಿರ್ವಹಣೆಯ ಕ್ರಿಯೆ. ಗೋಮಾತೆಯನ್ನು ಪೂಜಿಸುವುದಕ್ಕಿಂತ ಮೊದಲು ಅವುಗಳಿಗೆ ಮಾರಕವಾಗುತ್ತಿರುವ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಅವುಗಳನ್ನು ರಕ್ಷಿಸುವ ನೆಲಮಟ್ಟದ ಜವಾಬ್ದಾರಿ ನಮ್ಮದಾಗಿರಬೇಕು. ಪ್ಲಾಸ್ಟಿಕ್ ನಿರ್ವಹಣೆಯೇ ಗೋವುಗಳ ನಿಜವಾದ ರಕ್ಷಣೆಯಾಗಿದೆ. ಮನೆಯಲ್ಲಿಯೇ ಪ್ಲಾಸ್ಟಿಕ್ ಪ್ರತ್ಯೇಕತೆ. ಮನೆಯಲ್ಲಿ ಪ್ರತಿದಿನ ಹಸಿ ಕಸ ಮತ್ತು ಒಣಕಸವನ್ನು ಕಡ್ಡಾಯವಾಗಿ ಪ್ರತ್ಯೇಕಿಸಬೇಕು. ಒಣ ಕಸದಲ್ಲಿರುವ ಮರುಬಳಕೆಗೆ ಯೋಗ್ಯವಾದ ಪ್ಲಾಸ್ಟಿಕ್ಗಳನ್ನು ಪ್ರತ್ಯೇಕ ಚೀಲದಲ್ಲಿ ಸಂಗ್ರಹಿಸಬೇಕು. ಉದಾಹರಣೆಗೆ, ಹಾಲು ಕವರ್ಗಳನ್ನು ತೊಳೆದು ಒಣಗಿಸಿ ಸಂಗ್ರಹಿಸುವುದು. ಪ್ಲಾಸ್ಟಿಕ್ ಬಾಟಲಿಗಳು ಮತ್ತು ಡಬ್ಬಿಗಳನ್ನು ಮರುಬಳಕೆಗೆ ಪ್ರತ್ಯೇಕಿಸಿ ಇಡುವುದು. ಬಿಸ್ಕೆಟ್ ಅಥವಾ ಚಿಪ್ಸ್ ಕವರ್ಗಳನ್ನು ಸಹ ಬೇರೆ ಕಸದೊಂದಿಗೆ ಬೆರೆಯದಂತೆ ಸಂಗ್ರಹಿಸುವುದು. ಸಂಗ್ರಹ ಕೇಂದ್ರಗಳಿಗೆ ತಲುಪಿಸುವುದು. ತಿಂಗಳಿಗೊಮ್ಮೆ ಸಂಗ್ರಹಿಸಿದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸ್ಥಳೀಯ ಮರುಬಳಕೆ ಕೇಂದ್ರಗಳಿಗೆ ಅಥವಾ ರದ್ದಿ ಅಂಗಡಿಗಳಿಗೆ ತೆಗೆದುಕೊಂಡು ಹೋಗಿ ತಲುಪಿಸಬೇಕು.
ಇದರಿಂದ ಆ ಪ್ಲಾಸ್ಟಿಕ್ ಗೋವುಗಳ ಬಾಯಿಗೆ ಸೇರದೆ ಮರುಬಳಕೆಯಾಗಲು ಸಾಧ್ಯ. ಉದಾಹರಣೆಗೆ, ಮರುಬಳಕೆ ಅಂಗಡಿಗೆ ಪ್ಲಾಸ್ಟಿಕ್ ಕೊಟ್ಟ ನಂತರ ಅದನ್ನು ನೋಂದಾಯಿಸುವ ಅಭ್ಯಾಸ ರೂಢಿಸಿಕೊಳ್ಳುವುದು. ಬಳಕೆ ಮುಗಿದ ಎಲೆಕ್ಟ್ರಾನಿಕ್ ವಸ್ತುಗಳು ಅಥವಾ ಹಳೆಯ ಟೈರ್ಗಳನ್ನು ಸಹ ಸರಿಯಾದ ಮರುಬಳಕೆ ಘಟಕಗಳಿಗೆ ತಲುಪಿಸುವುದು. ಒಮ್ಮೆ ಬಳಸಿ ಬಿಸಾಡುವ ಪ್ಲಾಸ್ಟಿಕ್ ತ್ಯಜಿಸುವುದು. ಪ್ಲಾಸ್ಟಿಕ್ ತ್ಯಾಜ್ಯದ ಮೂಲ ಉತ್ಪಾದನೆಯನ್ನೇ ಕಡಿಮೆ ಮಾಡಲು ಕ್ರಮ ಕೈಗೊಳ್ಳಬೇಕು. ಉದಾಹರಣೆಗೆ, ಮಾರುಕಟ್ಟೆಗೆ ಹೋಗುವಾಗ ಕಡ್ಡಾಯವಾಗಿ ಬಟ್ಟೆ ಚೀಲ ತೆಗೆದುಕೊಂಡು ಹೋಗುವುದು. ಹೊರಗಡೆ ತಿನ್ನುವಾಗ ಪ್ಲಾಸ್ಟಿಕ್ ಸ್ಟ್ರಾಗಳು ಮತ್ತು ತಟ್ಟೆಗಳನ್ನು ಬಳಸಲು ನಿರಾಕರಿಸುವುದು. ನೀರಿನ ಬಾಟಲಿ ಬದಲಿಗೆ ಮರುಬಳಕೆ ಮಾಡಬಹುದಾದ ಬಾಟಲಿಯನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದು. ಉಳಿದ ಆಹಾರದ ನಿರ್ವಹಣೆ. ಹಸುಗಳಿಗೆ ತಿನ್ನಲು ಉಳಿದ ಆಹಾರವನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಟಿ ಎಸೆಯುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಉದಾಹರಣೆಗೆ, ಹಸುವಿಗೆ ಆಹಾರ ನೀಡುವ ಮೊದಲು ಅದನ್ನು ಪ್ಲಾಸ್ಟಿಕ್ನಿಂದ ಸಂಪೂರ್ಣವಾಗಿ ಪ್ರತ್ಯೇಕಿಸಿ ನೀಡಬೇಕು. ಆಹಾರ ತ್ಯಾಜ್ಯವನ್ನು ಮುಚ್ಚಿದ ತೊಟ್ಟಿಯಲ್ಲಿ ಹಾಕಿ ಪ್ರಾಣಿಗಳಿಗೆ ಸಿಗದಂತೆ ವಿಲೇವಾರಿ ಮಾಡುವುದು. ಮೂರು. ಸ್ತ್ರೀಯರ ರಕ್ಷಣೆ, ದೇವತಾ ಪೂಜೆಯಲ್ಲ, ದೈನಂದಿನ ಗೌರವ. ಮಹಿಳೆಯರನ್ನು ದೇವತೆಗಳೆಂದು ಪೂಜಿಸುವುದು ಸಾಂಕೇತಿಕವಾದರೆ, ಅವರನ್ನು ದೈನಂದಿನ ಜೀವನದಲ್ಲಿ ಸುರಕ್ಷಿತವಾಗಿ ಮತ್ತು ಗೌರವಯುತವಾಗಿ ನೋಡುವುದು ನಿಜವಾದ ಭಕ್ತಿಯಾಗಿದೆ. ಅವರ ರಕ್ಷಣೆ ಮನೆಯಿಂದ ಮತ್ತು ಪ್ರತಿಯೊಬ್ಬರ ಮನಸ್ಸಿನಿಂದ ಪ್ರಾರಂಭವಾಗಬೇಕು. ದೃಷ್ಟಿಕೋನದಲ್ಲಿ ಬದಲಾವಣೆ. ಯಾವುದೇ ಸ್ತ್ರೀಯನ್ನು ನೋಡುವಾಗ ಕಾಮದ ದೃಷ್ಟಿಕೋನವನ್ನು ತ್ಯಜಿಸಿ ಅವರನ್ನು ಕರುಣೆಯ ಕಣ್ಣಿನಿಂದ ನೋಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಇದು ಮನಸ್ಸಿನಲ್ಲಾಗುವ ಅನೈತಿಕ ಆಲೋಚನೆಗಳನ್ನು ದೂರ ಮಾಡುತ್ತದೆ. ಉದಾಹರಣೆಗೆ, ದೂರದಲ್ಲಿರುವ ಮಹಿಳೆಯನ್ನು ತನ್ನ ಸಹೋದರಿ ಅಥವಾ ತಾಯಿಯಂತೆ ನೋಡುವ ಮಾನಸಿಕ ಸ್ಥಿತಿ ಬೆಳೆಸಿಕೊಳ್ಳುವುದು. ಮಹಿಳಾ ಸಹೋದ್ಯೋಗಿಯ ಸಾಧನೆಗಳನ್ನು ಅತಿಯಾಗಿ ಹೊಗಳದೆ ಅವರ ಕೆಲಸಕ್ಕೆ ಮಾತ್ರ ಗೌರವ ನೀಡುವುದು. ಮಹಿಳೆಯರ ಬಗ್ಗೆ ಹಾಸ್ಯ ಮಾಡುವ ಕೆಟ್ಟ ಚಟವನ್ನು ತಪ್ಪಿಸುವುದು. ಅತಿಯಾದ ಸಲುಗೆಯಿಂದ ದೂರವಿರುವುದು. ಕೆಲಸದ ಸ್ಥಳದಲ್ಲಿ ಅಥವಾ ಸಾಮಾಜಿಕ ವಲಯದಲ್ಲಿ ಸ್ತ್ರೀಯರೊಂದಿಗೆ ಅನಗತ್ಯ ಅಥವಾ ಅತಿಯಾದ ವೈಯಕ್ತಿಕ ಸಲುಗೆಯನ್ನು ಬೆಳೆಸುವುದರಿಂದ ದೂರವಿರಬೇಕು. ಅಗತ್ಯವಿದ್ದಾಗ ಮಾತ್ರ ವ್ಯವಹಾರ ಇಟ್ಟುಕೊಂಡು ಗೌರವದಿಂದ ನಡೆದುಕೊಳ್ಳಬೇಕು. ಉದಾಹರಣೆಗೆ, ಆಫೀಸ್ ಪಾರ್ಟಿಗಳಲ್ಲಿ ಅತಿಯಾಗಿ ವೈಯಕ್ತಿಕ ವಿಷಯಗಳನ್ನು ಚರ್ಚಿಸದಿರುವುದು. ರಾತ್ರಿ ಸಮಯ ಅಥವಾ ಏಕಾಂತದಲ್ಲಿ ಅನಗತ್ಯವಾಗಿ ಫೋನ್ ಕರೆ ಮಾಡುವುದನ್ನು ಅಥವಾ ಸಂದೇಶ ಕಳುಹಿಸುವುದನ್ನು ತಪ್ಪಿಸುವುದು. ಯಾವುದೇ ಸ್ತ್ರೀಯರ ಖಾಸಗಿ ಜೀವನದ ಬಗ್ಗೆ ಕುತೂಹಲ ತೋರದೇ ಇರುವುದು. ಸಾರ್ವಜನಿಕ ಸ್ಥಳಗಳಲ್ಲಿ ಮಧ್ಯಪ್ರವೇಶ. ಬಸ್, ಕಚೇರಿ ಅಥವಾ ಬೀದಿಯಲ್ಲಿ ಯಾರಾದರೂ ಮಹಿಳೆಯರಿಗೆ ಕಿರುಕುಳ ನೀಡುತ್ತಿರುವುದು ಕಂಡುಬಂದರೆ ತಕ್ಷಣ ಮಧ್ಯಪ್ರವೇಶಿಸಿ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಉದಾಹರಣೆಗೆ, ಕಿರುಕುಳ ನೀಡುವವರನ್ನು ಪ್ರಶ್ನಿಸುವುದು ಅಥವಾ ಪರಿಸ್ಥಿತಿ ತಿಳಿಯಾಗುವವರೆಗೆ ಅಲ್ಲಿಯೇ ನಿಲ್ಲುವುದು. ಪೊಲೀಸರ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡುವುದು. ಪೀಡಿತ ಮಹಿಳೆಯ ಸಹಾಯಕ್ಕೆ ಇನ್ನೊಬ್ಬರ ಬೆಂಬಲವನ್ನು ಕೋರುವುದು. ಶಿಕ್ಷಣ ಮತ್ತು ಸೌಲಭ್ಯಗಳ ಬೆಂಬಲ. ಮಹಿಳೆಯರು ಸುರಕ್ಷಿತವಾಗಿ ಮತ್ತು ಗೌರವಯುತವಾಗಿ ಬದುಕಲು ಅಗತ್ಯವಾದ ಮೂಲಸೌಕರ್ಯಗಳಿಗೆ ಒತ್ತಾಯಿಸಬೇಕು.
ಉದಾಹರಣೆಗೆ, ಸಾರ್ವಜನಿಕ ಶೌಚಾಲಯಗಳು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳುವುದು. ಸಾರ್ವಜನಿಕ ಸಾರಿಗೆಯಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಮತ್ತು ಸುರಕ್ಷಿತ ಆಸನ ವ್ಯವಸ್ಥೆ ಕಲ್ಪಿಸುವುದು. ಹುಡುಗಿಯರಿಗೆ ಮಾತ್ರ ಇರುವ ಶಾಲೆಗಳಿಗೆ ಮತ್ತು ವೃತ್ತಿಪರ ತರಬೇತಿ ಕೇಂದ್ರಗಳಿಗೆ ನೆರವು ನೀಡುವುದು. ನಾಲ್ಕು. ಜಲಮೂಲಗಳ ರಕ್ಷಣೆ, ಜೀವನದ ಮೂಲಕ್ಕೆ ಕ್ರಿಯೆಯ ಸಮರ್ಪಣೆ. ನದಿ, ಸರೋವರ, ಕೆರೆ, ಕಟ್ಟೆ, ಕಲ್ಯಾಣಿ ಮುಂತಾದ ಜಲಮೂಲಗಳು ನಮ್ಮ ಜೀವನದ ಮೂಲ. ಇವುಗಳನ್ನು ಪೂಜಿಸುವುದರ ಜೊತೆಗೆ ಅವುಗಳ ಸ್ವಚ್ಛತೆಯನ್ನು ಕಾಪಾಡುವ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವುದು ಅವಶ್ಯಕ. ಸಾಮೂಹಿಕ ಸ್ವಚ್ಛತಾ ಅಭಿಯಾನ. ಧಾರ್ಮಿಕ ಕೇಂದ್ರಗಳ ನೇತೃತ್ವದಲ್ಲಿ ಸಮುದಾಯದ ಜನರು ಪ್ರತಿ ತಿಂಗಳು ಒಮ್ಮೆ ಸ್ಥಳೀಯ ಕೆರೆ ಅಥವಾ ನದಿ ದಂಡೆಗಳಲ್ಲಿ ಶ್ರಮದಾನ ಮಾಡಿ ಕಸವನ್ನು ತೆಗೆದು ವಿಲೇವಾರಿ ಮಾಡಬೇಕು. ಉದಾಹರಣೆಗೆ, ಪ್ರತಿ ಅಮಾವಾಸ್ಯೆಯಂದು ಸ್ಥಳೀಯ ಜಲಮೂಲದ ಸ್ವಚ್ಛತಾ ಕಾರ್ಯಕ್ರಮ ಆಯೋಜಿಸುವುದು. ಕಲ್ಯಾಣಿಗಳಲ್ಲಿನ ಪಾಚಿ ಮತ್ತು ಹೂಳನ್ನು ತೆಗೆಯಲು ಸ್ಥಳೀಯ ಯುವಕರ ತಂಡವನ್ನು ರಚಿಸುವುದು. ನದಿ ದಡದಲ್ಲಿ ಕಸ ಎಸೆಯದಂತೆ ಫಲಕಗಳನ್ನು ಹಾಕಿ ಜಾಗೃತಿ ಮೂಡಿಸುವುದು. ಒಳಚರಂಡಿ ಸಂಪರ್ಕದ ತಡೆಗೆ ಒತ್ತಾಯ. ಸರ್ಕಾರವು ನಗರ ಪ್ರದೇಶಗಳಲ್ಲಿನ ಒಳಚರಂಡಿ ಪೈಪ್ಗಳು ಯಾವುದೇ ಕಾರಣಕ್ಕೂ ನದಿ ಅಥವಾ ಕೆರೆಗಳಿಗೆ ನೇರವಾಗಿ ಸಂಪರ್ಕವಾಗದಂತೆ ತಡೆಯಲು ಕಟ್ಟುನಿಟ್ಟಿನ ಕಾನೂನುಗಳನ್ನು ಜಾರಿಗೊಳಿಸಬೇಕು. ಉದಾಹರಣೆಗೆ, ನಿಮ್ಮ ಪ್ರದೇಶದಲ್ಲಿನ ಒಳಚರಂಡಿ ಸಂಸ್ಕರಣಾ ಘಟಕದ ಸ್ಥಿತಿ ಉತ್ತಮವಾಗಿದೆಯೇ ಎಂದು ಪರಿಶೀಲಿಸಲು ಸ್ಥಳೀಯ ಆಡಳಿತಕ್ಕೆ ಮನವಿ ಸಲ್ಲಿಸುವುದು. ಯಾವುದೇ ಕಂಪನಿ ಅಥವಾ ಕಾರ್ಖಾನೆ ಜಲಮೂಲಗಳಿಗೆ ಕಲುಷಿತ ನೀರನ್ನು ಬಿಡುತ್ತಿದ್ದರೆ ಅದರ ವಿರುದ್ಧ ಧ್ವನಿ ಎತ್ತುವುದು. ಮಳೆಯ ನೀರಿನ ಕೊಯ್ಲು. ಪ್ರತಿ ಮನೆಯಲ್ಲೂ ಮಳೆಯ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಮಳೆ ಕೊಯ್ಲು ಕಡ್ಡಾಯವಾಗಬೇಕು. ಇದು ಅಂತರ್ಜಲವನ್ನು ಮರುಪೂರಣಗೊಳಿಸುತ್ತದೆ. ಉದಾಹರಣೆಗೆ, ಮಳೆಯ ನೀರನ್ನು ನೇರವಾಗಿ ನೆಲದಡಿಗೆ ಇಂಗಿಸುವ ಹೊಂಡಗಳನ್ನು ನಿರ್ಮಿಸುವುದು. ಮಳೆಯ ನೀರನ್ನು ಸಂಗ್ರಹಿಸಿ ತೋಟಗಾರಿಕೆಗೆ ಮತ್ತು ಮನೆ ಶುಚಿಗೊಳಿಸುವ ಕಾರ್ಯಗಳಿಗೆ ಬಳಸುವುದು. ಕಟ್ಟಡಗಳ ಮೇಲೆ ನೀರನ್ನು ಹಿಡಿದಿಡಲು ಸಣ್ಣ ತೊಟ್ಟಿಗಳನ್ನು ಅಳವಡಿಸುವುದು. ಕೊಳವೆ ಬಾವಿಗಳ ನಿಯಂತ್ರಣ ಮತ್ತು ನೀರಿನ ಮಿತ ಬಳಕೆ. ನೀರಿನ ಮಟ್ಟ ಕಡಿಮೆಯಾಗದಂತೆ ರೈತರು ಮತ್ತು ನಾಗರಿಕರು ಅತಿಯಾಗಿ ಕೊಳವೆ ಬಾವಿಗಳನ್ನು ತೋಡುವುದನ್ನು ನಿಯಂತ್ರಿಸಲು ಸರ್ಕಾರಕ್ಕೆ ಒತ್ತಾಯಿಸಬೇಕು ಮತ್ತು ವೈಯಕ್ತಿಕ ಮಟ್ಟದಲ್ಲಿ ನೀರಿನ ಬಳಕೆಯನ್ನು ಮಿತಗೊಳಿಸಬೇಕು. ಉದಾಹರಣೆಗೆ, ಕೃಷಿಯಲ್ಲಿ ಕಡಿಮೆ ನೀರು ಬಳಸುವ ಹನಿ ನೀರಾವರಿ ಪದ್ಧತಿಗಳನ್ನು ಅಳವಡಿಸುವುದು. ಬ್ರಷ್ ಮಾಡುವಾಗ ಅಥವಾ ಪಾತ್ರೆ ತೊಳೆಯುವಾಗ ನಲ್ಲಿಯನ್ನು ತೆರೆದಿಡದೇ ಇರುವುದು. ವಾಹನಗಳನ್ನು ಮೆದುವಾದ ಬಟ್ಟೆಯಿಂದ ಒರೆಸಿ ಶುಚಿಗೊಳಿಸುವುದು. ಪೈಪ್ ಬಳಸಿ ನೀರನ್ನು ವ್ಯರ್ಥ ಮಾಡದಿರುವುದು. ಕೊನೆಯ ಮಾತು, ನಮಗೆ ಬೇಕಿರುವುದು ಧರ್ಮದ ಹೆಸರಿನಲ್ಲಿ ಆಚರಣೆಯ ಪ್ರದರ್ಶನವಲ್ಲ, ಬದಲಾಗಿ ಜವಾಬ್ದಾರಿಯ ಪ್ರಾಮಾಣಿಕ ಕ್ರಿಯೆ. ನಮ್ಮ ವೈಯಕ್ತಿಕ ಜೀವನದಲ್ಲಿ ಈ ಜವಾಬ್ದಾರಿಯನ್ನು ಅಳವಡಿಸಿಕೊಂಡರೆ ಮಾತ್ರ ನಾವು ಪೂಜಿಸುವ ಮತ್ತು ಪವಿತ್ರವೆಂದು ಕರೆಯುವ ಎಲ್ಲವೂ ನಿಜವಾಗಿಯೂ ಸುರಕ್ಷಿತವಾಗಿರುತ್ತವೆ ಮತ್ತು ಗೌರವಿಸಲ್ಪಡುತ್ತವೆ. ಈ ಪ್ರತಿಯೊಂದು ಸಣ್ಣ ಕ್ರಿಯೆಯೂ ನಮ್ಮ ರಾಷ್ಟ್ರ ನಿರ್ಮಾಣಕ್ಕೆ ನಾವು ನೀಡುವ ನಿಜವಾದ ಪೂಜೆ ಮತ್ತು ಕೊಡುಗೆಯಾಗಿದೆ. ತಲೆಮಾರಿನಿಂದ ತಲೆಮಾರಿಗೆ ವರ್ಗಾವಣೆಯಾಗಬೇಕಾದಂತಹ ಊರಿನ ಉಸ್ತುವಾರಿಗಳನ್ನು ಹಿರಿಯರು ಕಿರಿಯರಿಗೆ ವಹಿಸಬೇಕು. ಅದನ್ನು ಬಿಟ್ಟು ಊರಿನ ಉಸಾಬರಿ ನಿನಗೆ ಯಾಕೆ ಎಂದು ಅವರನ್ನು ತಡೆಹಿಡಿದರೆ ಹಾಳಾಗುವುದು ನಮ್ಮ ಊರೇ ಹೊರತು ಬೇರೆ ಊರಲ್ಲ. ಧನ್ಯವಾದಗಳು.